ಎಷ್ಟೇ ಹಳೆಯ ಕಲೆಯ ಪೋರಸ್ ಆಗಿರ್ಬೋದು, ಭಂಗಾಗಿರ್ಬೋದು, ಎಲ್ಲವನ್ನು ಕೂಡ ಈ ಒಂದೇ ಒಂದು ರೆಮಿಡಿಯಿಂದ ಕಮ್ಮಿ ಮಾಡೋದಂತೂ ಗ್ಯಾರಂಟಿ ನೋಡಿ. ಕೇವಲ ಈ ಒಂದು ರೆಮಿಡಿ ಇದ್ದರೆ ಸಾಕು. ಎಷ್ಟೇ ಹಳೆಯ ಪಿಂಪಲ್ಸ್ ಆಗಿರ್ಬೋದು, ಸಣ್ಣ ಸಣ್ಣ ಮೊಡವೆಗಳಾಗಿರ್ಬೋದು, ಈ ಪಿಗ್ಮೆಂಟೇಷನ್ನು, ಈ ಬಟರ್ಫ್ಲೈಯಲ್ಲಿ ಮೆಲಸ್ಮಾ ಈ ಥರ ಆಗಿರುತ್ತಲ್ವ, ಎಲ್ಲವನ್ನು ಕೂಡ ಮಾಯ ಮಾಡುತ್ತೆ. ಹಾಗಿದ್ರೆ ಬನ್ನಿ ಯಾವ ರೀತಿ ಮಾಡ್ಕೊಳೋದು ಈ ರೆಮಿಡಿ ಅಂತ ತೋರಿಸ್ಕೊಡ್ತೀನಿ. ಒಮ್ಮೆ ನಿಮ್ಗೆ ಏನಾದರೂ ಟೈಮ್ ಇದ್ದರೆ ಗೂಗಲ್ನಲ್ಲಿ ಸರ್ಚ್ ಮಾಡಿ ನೋಡಿ. ಈ ಒಂದು ಲವಂಗದ ಮಾಸ್ಕ್ನ ನೀವು ನಿಮ್ಮ ಫೇಸ್ ಪ್ಯಾಕ್ಕಾಗಿ ಮಾಡ್ಕೊಳೋದ್ರಿಂದ ನಿಮಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಗೊತ್ತಾಗುತ್ತೆ. ಹಾಗಿದ್ರೆ ಬನ್ನಿ ಇದನ್ನು ಯಾವ ರೀತಿ ಮಾಡ್ಕೊಳೋದಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟು ಲವಂಗ ತೊಗೊಂಡಿದ್ದೀನಿ. ಇದನ್ನು ಏಯ್ಟಿ ಡಿಗ್ರಿ ಸೆಲ್ಸಿಯಸ್ನಲ್ಲಿ ಹೀಟ್ ಮಾಡ್ಕೋಬೇಕು. ಇದು ನಿಮಗೆ ಗೊತ್ತಾಗೋದಿಲ್ಲ, ಯಾಕಂದರೆ ಥರ್ಮೋಮೀಟರ್ ಇರೋದಿಲ್ಲ, ಅದನ್ನು ಯಾವ ರೀತಿ ಯೂಸ್ ಮಾಡ್ಕೋಬೇಕಂತ ಗೊತ್ತಾಗೋದಿಲ್ಲ. ಹಾಗಾಗಿ ಇದನ್ನು ನೀವೇನು ಮಾಡಬೇಕಪ್ಪ ಅಂತಂದರೆ ತುಂಬ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಸ್ಟೀಮ್ ಥರ ಮಾಡ್ಕೋಬೇಕಂದ್ರೆ ತುಂಬ ಅಂದರೆ ತುಂಬ ಲೋ ಇಟ್ಕೊಂಡು ಮಾಡ್ಕೋಬೇಕಾಗತ್ತೆ. ಈ ರೀತಿ ನೋಡಿ ಸಣ್ಣದಾಗಿ ಕಲರ್ ಚೇಂಜ್ ಮಾಡ್ಕೊತ ಹೋಗಬೇಕು. ಕಲರ್ ಫಸ್ಟ್ ನೋಡಿ ಲವಂಗದ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಚೇಂಜ್ ಆಗಿದೆ. ಈ ರೀತಿ ಎಲ್ಲವೂ ಸುಟ್ಕೊಂಡ್ಮೇಲೆ ಇದನ್ನು ಒಂದು ಎರಡು ನಿಮಿಷಗಳ ಕಾಲ ಬಿಟ್ಟ ಮೇಲೆ ಇದನ್ನು ಸಣ್ಣದಾಗಿ ಕುಟ್ಟಿ ಪುಡಿ ಮಾಡಿ ಇಟ್ಕೋಬೇಕಾಗತ್ತೆ. ನೋಡಿ ಈ ಒಂದು ಲವಂಗದ ಮಾಸ್ಕ್, ಫೇಸ್ ಮಾಸ್ಕ್, ಇದರಲ್ಲಿರುವಂಥ ಬೆನಿಫಿಟ್ಸ್ ಏನೇನು ಇದೆ ಅಂತೇಳಿ ನಾನು ನಿಮ್ಗೆ ಹೇಳ್ತೀನಿ. ಇದು ಫಸ್ಟ್ ಬಂದುಬಿಟ್ಟು ಆಯಿಲ್ ಕಂಟ್ರೋಲ್ ಮಾಡುತ್ತೆ, ಸಣ್ಣ ಸಣ್ಣ ಗುಳ್ಳೆಗಳಾಗಿರೋದನ್ನು ಕಮ್ಮಿ ಮಾಡುತ್ತೆ, ನಿಮ್ಮ ಫೇಸ್ನ ಇನ್ಸ್ಟೆಂಟ್ಲಿ ಗ್ಲೋ ಮಾಡುತ್ತೆ. ಹಾಗೆ ಇದು ಲೈಫ್ ಲಾಂಗ್, ಇದು ಆಯುರ್ವೇದದ ಒಂದು ಮನೆ ಮದ್ದು ಅಂತ ಹೇಳಿದರೆ ಸುಳ್ಳಾಗೋದಿಲ್ಲ. ಇದನ್ನು ನೀವು ಒಂದು ಸತಿ ಮಾಡಿಕೊಂಡ್ರೆ ಸಾಕು, ನಿಮ್ಮ ಮುಖದಲ್ಲಿರುವಂತಹ ಭಂಗು ಆಗಿರ್ಬೋದು, ಪಿಗ್ಮೆಂಟೇಷನಿನ ಲೈನ್, ಈ ಬ್ಲ್ಯಾಕ್ ಬ್ಲ್ಯಾಕ್ ಸ್ಪಾಟ್ಸ್ ಆಗಿರುತ್ತೆ ಅದು ಆಗಿರ್ಬೋದು, ಅಥವಾ ಗುಳ್ಳೆಗಳು ಕ್ಯೂ ಟೈಪ್ ಆಗ್ತಾ ಇರುತ್ತೆ, ಬಾಡಿಯಲ್ಲಿ ಹೀಟ್ ಇದ್ದಾಗ ಈ ರೀತಿ ಕ್ಯೂ ಆಗ್ತಾ ಇರುತ್ತೆ ಅದು ಕೂಡ ಆಗಿರ್ಬೋದು, ಇನ್ಫೆಕ್ಷನ್ಸ್ ಆಗಿರ್ಬೋದು, ಎಲ್ಲವನ್ನು ಕೂಡ ತಡೆಗಟ್ಟುತ್ತೆ ಈ ಲವಂಗದ ಒಂದೇ ಒಂದು ಮಾಸ್ಕ್. ಸೊ ಹಾಗಾಗಿ ಇದನ್ನು ನೀವು ಕೇರ್ಫುಲ್ಲಾಗಿ ಕಂಪ್ಲೀಟಾಗಿ ವಿಡಿಯೋನ ನೋಡ್ಕೊಳ್ಳಿ. ಇದನ್ನು ನೀವು ಯಾವ ರೀತಿ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಫಸ್ಟ್ ಈಗ ಪುಡಿ ಮಾಡ್ಕೊಂಡಿದ್ಮೇಲೆ ಅದನ್ನು ಈಗ ಒಂದು ಸ್ಪೂನ್ ಆಗುವಷ್ಟು ಪುಡಿನ ತೊಗೊಂಡಿದ್ದೀನಿ. ನಿಮಗೆ ಇನ್ನೂ ಸ್ವಲ್ಪ ಸಣ್ಣದಾಗಿ ಜಜ್ಜಬೇಕಂದ್ರೆ ಸ್ವಲ್ಪ ಇನ್ನೂ ಫೋರ್ಸ್ ಹಾಕಿ ಸ್ಮೂತ್ ಮಾಡ್ಕೊಳ್ಳಿ. ನಾನು ಇಲ್ಲಿ ನೋಡಿ ಈ ನಾರ್ಮಲಾಗಿ ಫೇಸ್ ಮಾಸ್ಕಿಗೆ ಎಷ್ಟು ಬೇಕೋ ಅಷ್ಟೇ ನಾನಿಲ್ಲಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ನಿಮಗೆಲ್ಲರಿಗೂ ಮೊದಲೇ ಗೊತ್ತಿರೋ ಹಾಗೆ ಆಯಿಲಿ ಸ್ಕಿನ್ ಇದ್ದವ್ರಿಗೆ ನಿಂಬೆಹಣ್ಣು ತುಂಬ ಒಳ್ಳೆಯ ಉಪಯೋಗ ಮಾಡುತ್ತೆ. ಇನ್ ಕೇಸ್ ನಿಮ್ಗೆ ಏನಾದರೂ ಡ್ರೈ ಸ್ಕಿನ್ ಇತ್ತಂದರೆ ನೀವು ಇದನ್ನು ಸ್ಕಿಪ್ ಮಾಡ್ಕೋಬೋದು. ಯಾಕಂತಂದರೆ ಡ್ರೈ ಸ್ಕಿನ್ ಇದ್ದವ್ರಿಗೆ ಇದು ಇನ್ನೂ ಡ್ರೈ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಡ್ರೈ ಆಗಬಾರ್ದು ಅನ್ನೋ ರೀಸನ್ಗೋಸ್ಕರ ನೀವು ಇದನ್ನು ಸ್ಕಿಪ್ ಮಾಡಿದರೆ ನಡೆಯುತ್ತೆ. ಫಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ, ನಾನು ಏನು ಕುಟ್ಟಿ ಪುಡಿ ಮಾಡ್ಕೊಂಡಿರುವ ಲವಂಗ ಇದೆಯಲ್ಲ, ಅದರಲ್ಲಿ ಈ ಒಂದು ನಿಂಬೆ ರಸನ ಹಿಂಡಿದ ತಕ್ಷಣವೇ ಅದನ್ನು ಕರೆಕ್ಟಾಗಿ ಅದರೊಳಗೆ ಮಿಕ್ಸ್ ಆಗೋವರೆಗೂ ಒಂದು ಎರಡು ನಿಮಿಷಗಳ ಕಾಲ ಹಾಗೆ ಬಿಡಬೇಕಾಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಪ್ಯೂವರ್ ಜೇನುತುಪ್ಪ ತೊಗೋಬೇಕಾಗುತ್ತೆ. ಆದಷ್ಟು ಪ್ಯೂವರ್ ಜೇನುತುಪ್ಪ ತೊಗೊಳಕ್ಕೆ ಟ್ರೈ ಮಾಡಿ. ಈ ನಾರ್ಮಲ್ ಅಂಗಡಿಯಲ್ಲಿ ಸಿಗುವಂತಹ ಜೇನುತುಪ್ಪನ ಸ್ವಲ್ಪ ಅವಾಯ್ಡ್ ಮಾಡಿ. ನಾನಿಲ್ಲಿ ಜೇನುತುಪ್ಪ ಇಲ್ಲದ ಕಾರಣ, ಪ್ಯೂವರ್ ಜೇನುತುಪ್ಪ ಇಲ್ಲದ ಕಾರಣ ಈ ಹನಿನ ತಗೊಂಡಿದ್ದೀನಿ. ಇದನ್ನು ನಾನು ಇದರಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ನೋಡ್ತಾ ಇದ್ರಲ್ಲ, ಅಳತೆ ಪ್ರಕಾರ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟಾದರೆ ಸಾಕಾಗುತ್ತೆ. ಇದನ್ನು ಏನು ಮಾಡಬೇಕಪ್ಪ ಅಂತಂದರೆ, ಇದು ನಮ್ಮ ಫೇಸಿಗೆ ಹೈಡ್ರೇಷನ್ ಮಾಡುತ್ತೆ. ಒಳಗಡೆ ತನಕ ಹೋಗ್ಬಿಟ್ಟು ನಮ್ಮ ಸ್ಕಿನ್ನನ್ನು, ಡೆಡ್ ಸ್ಕಿನ್ ಏನಿದೆ ಅದನ್ನು ಕ್ಲೀನ್ ಮಾಡೋಕ್ಕೆ ತುಂಬ ಉಪಯೋಗ ಆಗುತ್ತೆ. ಹಾಗಾಗಿ ಕಂಪಲ್ಸರಿ ಹನಿ ಏನಿದೆ ಯೂಸ್ ಮಾಡಬೇಕು. ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ನೀವು ಸರ್ಚ್ ಮಾಡಿ ನೋಡಿ, ಇದಕ್ಕೆ ನಾವು ಕ್ಲವ್ ಮಾಸ್ಕ್ ಅಂತ ಹೇಳ್ತೀವಿ.
ಲವಂಗ ಮತ್ತು ಜೇನುತುಪ್ಪದ ಈ ಒಂದು ಮಾಸ್ಕ್ ಏನಿದೆ ರೆಡಿಯಾಗಿದೆ.
ಇದನ್ನು ನೀವು ಯಾವ ರೀತಿ ಅಪ್ಲೈ ಮಾಡ್ಕೋಬೇಕಂತ ಕೂಡ ಹೇಳ್ತೀನಿ. ಹಾಗೆ ಇದರಲ್ಲಿ ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಬೆಲ್ಲನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬೆಲ್ಲ ಆಪ್ಷನಲ್ಲು, ಇನ್ಸ್ಟೆಂಟ್ ಗ್ಲೋ ಬೇಕು ಅನ್ನೋ ಹಾಗಿದ್ದರೆ ಡೆಡ್ ಸ್ಕಿನ್ನ ತೆಗೆಯೋದಕ್ಕೋಸ್ಕರ ಆಗಿರ್ಬೋದು, ಹಾಗೆ ನೀವೇನಾದರೂ ಪಾರ್ಟಿಗೆ ಹೋಗ್ತಾ ಇದ್ದರೆ ಬೆಲ್ಲನ ಆ್ಯಡ್ ಮಾಡ್ಕೊಳ್ಳಿ, ಅದು ಇನ್ಸ್ಟೆಂಟ್ ಗ್ಲೋ ಕೊಡುತ್ತೆ. ಹಾಗೆ ನಿಮಗೆ ಇದು ಒಂದು ಒಳ್ಳೆಯ ಫೇಸಿಗೆ ತುಂಬ ಹೆಲ್ಪ್ ಆಗುತ್ತೆ, ಚೆನ್ನಾಗಿ ಮಾಸ್ಕ್ ಆಗುತ್ತೆ, ರೆಡಿ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಬೆಲ್ಲನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಬೆಲ್ಲ ಬೇಡ ಅನ್ನೋರು ಇದನ್ನು ಸ್ಕಿಪ್ ಮಾಡ್ಕೊಂಡ್ಬಿಟ್ಟು ಕೇವಲ ನಾನು ನಿಮಗೆ ಮೊದಲೇ ತೋರಿಸಿದ್ನಲ್ವ ಲವಂಗ ಮತ್ತು ಜೇನುತುಪ್ಪದ ಮಾಸ್ಕ್ನ ಆ್ಯಡ್ ಮಾಡ್ಕೋಬೋದು. ನಾನು ನಿಮಗೆ ಆಲ್ರೆಡಿ ಹೇಳಿರೋ ಹಾಗೆ ಆಯಿಲ್ ಸ್ಕಿನ್ ಜಾಸ್ತಿ ಇದ್ದವರು ನಿಂಬೆ ಹಣ್ಣಿನ ರಸನ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅನ್ನೋರು ಸ್ಕಿಪ್ ಮಾಡಿದರೆ ನಡೆಯುತ್ತೆ. ಇದನ್ನು ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅಂತಂದರೆ ನೋಡಿ, ಇಲ್ಲಿ ಬೆಲ್ಲ ಆ್ಯಡ್ ಮಾಡೋ ಹಾಗಿದ್ದರೆ ಕೇವಲ ಟೆನ್ ಮಿನಿಟ್ಸ್ನ ಇದನ್ನು ನೀಟಾಗಿ ಸ್ಕ್ರಬ್ಬರ್ ಥರ ಯೂಸ್ ಮಾಡ್ಕೋಬೋದು. ಬೆಲ್ಲನ ಸ್ಕಿಪ್ ಮಾಡಿ ನೀವೇನಾದರೂ ಯೂಸ್ ಮಾಡ್ಕೊತಾ ಇದ್ದರೆ ಇದನ್ನು ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ನೀವು ಇಟ್ಕೋಬೋದು. ಇದನ್ನು ಈ ರೀತಿ ನೋಡಿ, ನಾನು ಯಾವ ರೀತಿ ಅಪ್ಲೈ ಮಾಡ್ಕೊತಿದ್ದೀನಲ್ಲ ಅದೇ ರೀತಿ ನೀವು ಫೇಸಿಗೆ ಅಪ್ಲೈ ಮಾಡಿಕೊಂಡು ಆರಾಮ್ಸೆ ಮೂವತ್ತು ನಿಮಿಷಗಳ ಕಾಲ ಬಿಟ್ಟು ಇದನ್ನು ನೀವು ಬಿಸಿ ನೀರಿನಲ್ಲಿ, ಉಗುರು ಬೆಚ್ಚ ನೀರಿನಲ್ಲಿ ಮುಖವನ್ನು ತೊಳೆಯೋದ್ರಿಂದ ನಿಮ್ಮ ಫೇಸ್ ಏನಿದೆ ಗ್ಲೋ ಆಗುತ್ತೆ. ಯಾವುದೇ ರೀತಿಯಾದಂಥ ಭಂಗು, ಕಪ್ಪು ಕಲೆಗಳಾಗಿರ್ಬೋದು, ಸಣ್ಣ ಸಣ್ಣ ಮಚ್ಚೆಗಳು ಆಗಿರ್ಬೋದು, ಅಥವಾ ಈ ಕ್ಯೂ ಥರ ಆಗಿರುವಂಥ ಮುಖಗಳಲ್ಲಿರುವ ಮೊಡವೆ ಮೊಡವೆಗಳೆಲ್ಲವೂ ಕೂಡ ಮಾಯವಾಗುತ್ತೆ. ಈ ಒಂದೇ ಒಂದು ಸಿಂಪಲ್ ರೆಮಿಡಿನ ಟ್ರೈ ಮಾಡಿ. ಇದರ ಮಾಸ್ಕ್ ಬಂದುಬಿಟ್ಟು ನೀವೇನಾದರೂ ಹೊರಗಡೆ ಪರ್ಚೇಸ್ ಮಾಡಬೇಕು ಅಂತಂದರೆ ಎಲ್ಲದಕ್ಕಿಂತ ಜಾಸ್ತಿ ರೇಟ್ ಇದೆ. ಒಂದು ರೂಪಾಯಿ ಕೂಡ ಖರ್ಚಿರಲಾರ್ದೆ ಮನೆಯಲ್ಲೇ ಈ ಮಾಸ್ಕ್ನ ನೀವು ತಯಾರು ಮಾಡಿಕೊಂಡು ಈ ರೀತಿ ಮಾಡ್ಕೊಳೋದ್ರಿಂದ ನಿಮ್ಮ ದುಡ್ಡು ಸಾವಿರಾರು ರೂಪಾಯಿಗಳು ಉಳಿಯೋದು ಗ್ಯಾರಂಟಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನೋಡಿ, ಇವಾಗ ನಾನು ಕೈ ತೊಳೆದು ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತೇಳಿ. ಯಾವುದೇ ಡೆಡ್ ಸ್ಕಿನ್ ಇರ್ಬೋದು ಎಲ್ಲವನ್ನು ಕೂಡ ಕ್ಲೀನ್ ಮಾಡುವಷ್ಟು ಕೆಪಾಸಿಟಿ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ.